ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೆರಡು ಈ ದಿನವನ್ನ ಯಾವೊಬ್ಬ ಭಾರತೀಯನೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ತಮ್ಮ ಪಾಡಿಗೆ ತಾವು ಎಂಜಾಯ್ ಮಾಡ್ತಿದ್ದ ಭಾರತೀಯ ಪ್ರವಾಸಿಗರ ಮೇಲೆ ಗುಂಡು ಹಾರಿಸಿ ಇಪ್ಪತ್ತಾರು ಅಮಾಯಕರನ್ನ ಬಲಿ ಪಡೆದಿದ್ರು ಉಗ್ರರು. ಪಾಪಿ ಉಗ್ರರ ನರಮೇಧ ಇಡೀ ಭಾರತದ ಪ್ರಜೆಗಳ ರಕ್ತ ಕುದಿಯುವಂತೆ ಮಾಡಿತ್ತು. ದ್ವೇಷಕ್ಕೆ ದ್ವೇಷ, ರಕ್ತಕ್ಕೆ ರಕ್ತ ಯಾವಾಗ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆಗಳ ಸುರಿಮಳೆಯನ್ನೇ ಹರಿದಿತ್ತು. ಇದಕ್ಕೆ ನಮ್ಮ ಭಾರತದ ಪ್ರಧಾನಿ ಮೋದಿ ಸಹ ಹೈ ಲೆವೆಲ್ ಮೀಟಿಂಗ್ ನಡೆಸಿ ಪಾಕ್ಗೆ ಬುದ್ಧಿ ಕಲಿಸೋದಾಗಿ ಹೇಳಿದರು. ಅದೇ ರೀತಿ ವಾಟರ್ ಸ್ಟ್ರೈಕ್, ಬಾರ್ಡರ್ ಸ್ಟ್ರೈಕ್ ಮಾಡಿ ಪಾಕ್ಗೆ ಒಂದು ಸ್ಟೇಜ್ನ ಶಾಕ್ ಕೊಟ್ಟಿದ್ರು. ಇದೀಗ ಪಾಕ್ ಉಗ್ರರ ಸರ್ವನಾಶಕ್ಕಾಗಿ ಸರ್ವ ಸನ್ನದ್ಧರಾಗಿದ್ದಾರೆ. ಸರ್ವ ದಿಕ್ಕಿನಲ್ಲೂ ಕೂಡ ಅಟ್ಯಾಕ್ ಮಾಡೋ ಮೂಲಕ ಪಾಕ್ಗೆ ತಕ್ಕ ಉತ್ತರ ಕೊಡಲು ಮುಂದಾಗಿದ್ದಾರೆ. ಈ ನಡುವೆ ಕೆಲವೊಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ಏನಪ್ಪಾ ಅಂತಂದ್ರೆ, ಪಹಲ್ಗಾಮ್ನಲ್ಲಿ ದಾಳಿ ನಡೆಸೋಕ್ಕೂ ಮುಂಚೆ ಉಗ್ರರು ಆ ಪಹಲ್ಗಾಮ್ನಲ್ಲಿ ಅವರ ನಾಗರಿಕರಂತೆನೆ, ಆ ಲೋಕಲ್ಸ್ ಅಂತ ತರಾನೇ ಬಂದು ಬಟ್ಟೆಗಳನ್ನ ಖರೀದಿ ಮಾಡಿದ್ರು. ಮತ್ತೆ ಅವರು ದಾಳಿ ನಡೆಸೋದಕ್ಕೆ ಅಂತ ಪಾಕಿಸ್ತಾನದಿಂದ ಇಪ್ಪತ್ತೆರಡು ಗಂಟೆಗಳ ಕಾಲ ಕಾಲ್ ದಾರಿಯಲ್ಲೇ ನಡ್ಕೊಂಡು ಬಂದಿದ್ರು ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಮೇಲ್ನೋಟಕ್ಕೆ ನೋಡೋದಾದ್ರೆ ಪಾಕಿಸ್ತಾನ ಸೇನೆ ಈ ಒಂದು ದಾಳಿಯಲ್ಲಿ ಅವರ ಸೇನೆಯ ಕೈವಾಡ ಇದೆ ಅನ್ನೋದು ಕೂಡ ಸಾಬೀತಾಗ್ತಾ ಇದೆ. ಯಾಕಂದ್ರೆ ಪಹಲ್ಗಾಮ್ನಲ್ಲಿ ಗುಂಡಿನ ದಾಳಿ ನಡೆಸೋಕ್ಕೂ ಮುಂಚೆ ಕರಾಚಿಗೆ ಫೋನ್ ಮಾಡಿದ್ರು ಈ ಉಗ್ರರು ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಕರಾಚಿಯಿಂದ ಗ್ರೀನ್ ಸಿಗ್ನಲ್ ಬಂದ ನಂತರನೇ ಇಲ್ಲಿ ಉಗ್ರರು ಇಪ್ಪತ್ತಾರು ಯು ಅಮಾಯಕರ ಮೇಲೆ ಏನು ದಾಳಿಯನ್ನ ಮಾಡಿದ್ರು ಅನ್ನೋದು ಮಾಹಿತಿ ಕೂಡ ಲಭ್ಯ. ಇದೀಗ ಭಾರತ ಸರ್ವ ದಿಕ್ಕಿನಿಂದನೂ ಕೂಡ ಪಾಕ್ಗೆ ತಕ್ಕ ಉತ್ತರ ಕೊಡಬೇಕು ಅಂತ ಇನ್ನು ಪ್ಲಾನ್ ಮಾಡ್ತಾ ಇದೆ, ಯುದ್ಧ ಸಾರಿಲ್ಲ. ಸೊ ಇದ್ರ ನಡುವೆನೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಹಿಂದೂಗಳ ವಿರುದ್ಧ ಏನ್ ಭಾಷಣ ಭಾಷಣವನ್ನ ಮಾಡಿದ್ನಲ್ಲ ಈ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಭಾರತ ಪ್ರತೀಕಾರಕ್ಕೆ ಸಜ್ಜಾಗ್ತಿದ್ದಂತೆ ನಾಪತ್ತೆಯಾಗಿದ್ದಾನೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಇದರ ಜೊತೆಗೆ ಭಾರತದ ಈ ಬಾರಿ ಹಿಂದೆಂದೂ ನೋಡದ, ಮುಂದೆ ಮೇಲೇಳಲು ಸಾಧ್ಯನೇ ಆಗಲ್ಲ ರೀತಿಯಲ್ಲಿ ಪ್ರತೀಕಾರಕ್ಕೆ ಸಜ್ಜಾಗ್ತಾ ಇದೆ. ಯಾಕಂದ್ರೆ ಈ ಒಂದು ನರಮೇಧವನ್ನ ಯಾವುದೇ ಭಾರತೀಯರು ಕೂಡ ಸಹಿಸೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಭಾರತದ ತಯಾರಿ ನೋಡಿದಂತಹ ಪಾಕಿಸ್ತಾನದ ಸೇನೆ ಬರೋಬ್ಬರಿ ಐದು ಸಾವಿರ ಯೋಧರು ಮತ್ತೆ ಸೇನಾಧಿಕಾರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದ್ರೆ ಈ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಎಂತ ಇಲ್ಲ. ಸೊ ಇವನ್ ಬಂದಿರುವಂತ ಮಾಹಿತಿಯ ಪ್ರಕಾರ ಐದು ಸಾವಿರ ಸೇನೆಯಲ್ಲಿರೋರು, ಪಾಕ್ನ ಸೇನೆಯಲ್ಲಿರೋರು ಆಲ್ರೆಡಿ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ.
ಇನ್ನು ಪಹಲ್ಗಾಮ್ನ ಉಗ್ರರ ದಾಳಿಗೆ ಭಾರತ ಪ್ರತೀಕಾರಕ್ಕೆ ಸಜ್ಜಾಗ್ತಾ ಇದೆ. ಈಗಲೇ ಹಂತ ಹಂತವಾಗಿ ಕ್ರಮಗಳನ್ನ ಕೈಗೊಳ್ತಾ ಇದೆ. ಒಂದೊಂದೇ ದಿಕ್ಕಿನಿಂದ ಪಾಕಿಸ್ತಾನವನ್ನ ಏಕಾಂಗಿ ಮಾಡ್ತಾ ಇದೆ. ಜಲ ಒಪ್ಪಂದ ರದ್ದಾಯ್ತು, ವಾಘಾ ಗಡಿ ಬಂದಾಯ್ತು, ಪಾಕಿಸ್ತಾನ ಪ್ರಜೆಗಳಿಗೆ ದೇಶ ಬಿಡಲು ಸೂಚನೆ ಸೇರಿದಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಒತ್ತಡ ಹೇರುವ ತಂತ್ರವನ್ನ ಭಾರತ ಆಲ್ರೆಡಿ ಮಾಡ್ತಾ ಇದೆ. ಇದೀಗ ಪಾಕಿಸ್ತಾನ ನ್ಯೂಕ್ಲಿಯರ್ ಅಸ್ತ್ರ ಅನ್ನ ಜಳಪಿಸುತ್ತಾ ಭಾರತವನ್ನ ಬೆದರಿಸೋ ತಂತ್ರಕ್ಕೆ ಮುಂದಾಗ್ತಾ ಇದೆ. ಈ ಬೆಳವಣಿಗೆ ನಡುವೆನೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ತನ್ನ ಕುಟುಂಬವನ್ನ ಲಂಡನ್ಗೆ ಸ್ಥಳಾಂತರಿಸಿದ್ದಾನೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿತ್ತು. ಇದೀಗ ಸ್ವತಃ ಅಸೀಂ ಮುನೀರ್ ಕೂಡ ನಾಪತ್ತೆಯಾಗಿದ್ದಾನೆ ಅನ್ನೋ ಮಾತುಗಳು ಪಾಕಿಸ್ತಾನದಲ್ಲೇ ಕೇಳಿ ಬರ್ತಾ ಇದೆ. ಯುದ್ಧದ ಸನ್ನಿವೇಶದಲ್ಲಿ ಮುಂದೆ ಹೋಗಿ ನಿಲ್ಬೇಕಾಗಿರುವಂತಹ ಈ ಸೇನಾ ಮುಖ್ಯಸ್ಥನೇ ತನ್ನ ಕುಟುಂಬದ ಜೊತೆಗೆ ತಾನೂ ಕೂಡ ಪರಾರಿಯಾಗಿರೋದು ಇಲ್ಲ ಈ ಸೇನೆ ಯೋಧ ಪಾಕಿಸ್ತಾನದ ಸೇನೆ ಯೋಧರಿಗೆ ಮತ್ತೆ ಅವರ ಅಧಿಕಾರಿಗಳಿಗೇನೆ ಕನ್ಫ್ಯೂಸ್ ಆಗೋಗಿದೆ. ಹೀಗಾಗಿ ಈಗ ಭಾರತದ ಪ್ರತೀಕಾರದ ಭಯದಲ್ಲಿ ಏನಾಗ್ತಿದೆ ಅಂದ್ರೆ ಎರಡು ಕಳೆದೆರಡು ದಿನದಿಂದ ಸುಮಾರು ಐದು ಸಾವಿರ ಯೋಧರು ಮತ್ತೆ ಸೇನಾಧಿಕಾರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನ ಮಿಲಿಟರಿಯ ಹನ್ನೊಂದು corps commander Lieutenant General Umar Bukhari Pakistan ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ಗೆ ಪತ್ರ ಬರೆದಿದ್ದಾರಂತೆ. ಪಾಕಿಸ್ತಾನ ಸೇನೆಯ ಆತ್ಮಸ್ಥೈರ್ಯ ಕುಗ್ಗಿದೆ, ಪ್ರತಿದಿನ ರಾಜೀನಾಮೆ ನೀಡ್ತಿರೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಈ ರಾಜೀನಾಮೆ ಮುಂದುವರೆದಿದೆ, ಭಾರತದ ಸೇನೆಗೆ ತಕ್ಕ ಉತ್ತರ ನೀಡಲು ಪಾಕಿಸ್ತಾನ ಸೇನೆ ವಿಫಲ ಆಗ್ತಿದೆ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರಂತೆ. ಪಾಕಿಸ್ತಾನ ಅಂಕಿಅಂಶಗಳ ಪ್ರಕಾರ ಪಾಕ್ ಮಿಲಿಟರಿ ಹನ್ನೆರಡನೇ ಕಾರ್ಪ್ಸ್ ಬೆಟಾಲಿಯನ್ನ ಇನ್ನೂರು ಸೇನಾಧಿಕಾರಿಗಳು, ಆರ್ನೂರು ಯೋಧರು ರಾಜೀನಾಮೆ ನೀಡಿದ್ದಾರೆ. ನಾರ್ದರ್ನ್ ಕಮಾಂಡ್ ಏರಿಯಾ ಬೆಟಾಲಿಯನ್ನಲ್ಲಿ ನೂರು ಸೇನಾಧಿಕಾರಿಗಳು ಮತ್ತೆ ಐನೂರು ಯೋಧರು ರಾಜೀನಾಮೆ ನೀಡಿದ್ದಾರೆ. ಭಾರತದ ಗಡಿ ಪ್ರದೇಶದಲ್ಲಿ ನಿಯೋಜನೆಗೊಂಡಿರುವ ಮಂಗಲ್ ಕಾರ್ಪ್ಸ್ ಬೆಟಾಲಿಯನ್ನ ಎಪ್ಪತ್ತೈದು ಸೇನಾಧಿಕಾರಿಗಳು ಮತ್ತೆ ಐನೂರು ಯೋಧರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ವರದಿ ಆಗ್ತಾ ಇದೆ. ಇನ್ನು ಯೋಧರು ಈ ಕಡೆ ಒಂದ್ ಕಡೆ ಯೋಧರು ಒಬ್ಬರ ಹಿಂದೊಬ್ಬರು ರಾಜೀನಾಮೆಯನ್ನು ಕೊಡ್ತಾ ಇದ್ರಂತೆ. ಪಾಕಿಸ್ತಾನ ಸೇನೆಯಲ್ಲಿ ತರಬೇತು ಪಡೆದ ಸೇನಾಧಿಕಾರಿಗಳ ಗ್ರಾಜ್ಯುಯೇಷನ್ ಒಂದು ಸೆರೆಮನಿ ಪೂರ್ಣಗೊಂಡಿದೆ. ಅಬೋಟೋಬಾದ್ನ ಕಾಕುಲ್ನಲ್ಲಿ ನಡೆದಂತಹ ಸೇನಾ ಯೋಧರ ಗ್ರಾಜ್ಯುಯೇಷನ್ ಡೇನಲ್ಲಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಮತ್ತೆ ಸೇನಾ ಮುಖ್ಯಸ್ಥ ಈ ಅಸೀಂ ಮುನೀರ್ ಭಾಗಿಯಾಗಿದ್ರು. ಈ ಕಾರ್ಯಕ್ರಮದ ಬಳಿಕ ಅಸೀಂ ಮುನೀರ್ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಈಗ ಪಾಕಿಸ್ತಾನ ಸೇನಾ ಮುಖ್ಯಸ್ಥರ ಈ ನಡೆ ಬಂದು ಪಾಕಿಸ್ತಾನ ಯೋಧರನ್ನೇ ಚಿಂತೆಗೀಡು ಮಾಡಿದೆ. ಪಾಕ್ ಸೇನಾ ಮುಖ್ಯಸ್ಥರೇ ಜೀವ ಭಯದಿಂದ ಓಡಾಡ್ತಿದ್ರೆ ಇನ್ನ ಯೋಧರ ಗತಿ ಏನು? ಇದು ಪಾಕಿಸ್ತಾನ ಸೇನಾ ಯೋಧರ ನಿದ್ದೆಗೆಡಿಸ್ಬಿಟ್ಟಿದೆ. ಈ ಒಬ್ ಹೀಗಾಗಿ ಒಂದ್ ಒಬ್ರೇ.